ಓಂ ಶಾಂತಿ. ಇಂದು ಸದ್ಗುರುವಾರದ ದಿನದಂದು ನಿಮ್ಮೆಲ್ಲರ ಸ್ನೇಹಭರಿತ ನೆನಪನ್ನು ತೆಗೆದುಕೊಂಡು ಬಾಬಾನ ಹತ್ತಿರ ತಲುಪುತ್ತಲೇ ಬಾಬಾನ ಹತ್ತಿರ ಮೊದಲಿಂದಲೇ ಸಹೋದರ ಸಹೋದರಿಯರು ನಿಂತಿದ್ದರು. ಬಾಬಾ ಒಬ್ಬೊಬ್ಬರಿಗೂ ದೃಷ್ಟಿಯನ್ನು ಕೊಡುತ್ತಾ ಹೇಳಿದರು, ಈ ಎಲ್ಲ ನನ್ನ ಮಕ್ಕಳು ವಿಶ್ವದ ಎದುರಲ್ಲಿ ದರ್ಶನೀಯ ಮೂರ್ತಿಗಳು, ಭಕ್ತರಿಗೆ ಸಿದ್ಧಿ ಸ್ವರೂಪರು ಹಾಗೂ ತಂದೆಯ ಪ್ರತ್ಯಕ್ಷತೆಗಾಗಿ ಕನ್ನಡಿಯ ರೂಪದಲ್ಲಿ ಎಲ್ಲರ ಎದುರಿಗಿದ್ದಾರೆ. ಹಾಗೂ ತಂದೆಗೆ ಇದೇ ಒಳ್ಳೆಯದೆನಿಸುತ್ತದೆ. ನನ್ನ ಮಕ್ಕಳು ಹೀಗೆ ಉದಾಹರಣೆ ಹಾಗೂ ಮಾಡೆಲ್ಲಾಗಿ ತಂದೆಯನ್ನು ಪ್ರತ್ಯಕ್ಷ ಮಾಡಲಿ ಹಾಗೂ ತಮ್ಮ ಸಂಪನ್ನ ಸ್ವರೂಪದ ಅನುಭವ ಮಾಡಲಿ. ಹೀಗೆ ಬಾಬಾ ಹೇಳುತ್ತಲೇ ಪ್ರತಿಯೊಂದು ಮಗುವಿನ ಸಂಪೂರ್ಣ ರೂಪ ಕಾಣಿಸುತ್ತಿತ್ತು ಹಾಗೂ ಪ್ರತಿಯೊಂದು ಮಗುವಿನ ವರ್ತಮಾನ ಸಂಗಮದ ಹಾಗೂ ಭವಿಷ್ಯ ಸ್ವರೂಪ ಕಾಣಿಸುತ್ತಿತ್ತು. ಒಂದು ಸೆಕೆಂಡ್ನಲ್ಲಿ ವರ್ತಮಾನ ಹಾಗೂ ಒಂದು ಸೆಕೆಂಡ್ನಲ್ಲಿ ಭವಿಷ್ಯ ಸ್ವರೂಪ ಕಾಣಿಸುತ್ತಿತ್ತು. ನಂತರ ಬಾಬಾ ಬಹಳ ಪ್ರೀತಿಯನ್ನು ಮಾಡುತ್ತಿದ್ದರು. ನಂತರ ಬಾಬಾ ಅವರನ್ನು ಅವ್ಯಕ್ತ ರಾಸ್ನಲ್ಲಿ ಬಹಳ ತೂಗಾಡುತ್ತಿದ್ದ ಹಾಗೆ ಕಾಣಿಸುತ್ತಿತ್ತು. ಸ್ವಲ್ಪ ಸೆಕೆಂಡ್ ನಂತರ ಬಾಬಾ ಹೇಳಿದರು, ಇಂದು ತಂದೆ ಇಂತಹ ಸ್ಥಾನದಲ್ಲಿ ಕರೆದುಕೊಂಡು ಹೋಗುತ್ತಾರೆ, ಅಲ್ಲಿ ಭವಿಷ್ಯ ಪ್ರಪಂಚವನ್ನು ಅನುಭವ ಮಾಡಬೇಕಾಗಿದೆ. ನಂತರ ಬಹಳ ದೂರದಲ್ಲಿ ಒಂದು ಪರದೆ ಕಾಣಿಸಿತು ಹಾಗೂ ಪರದೆಯ ಹಿಂದೆ ಭವಿಷ್ಯದ ಪ್ರಪಂಚದ ದೃಶ್ಯವಿತ್ತು. ಆದರೆ ಅಲ್ಲಿಗೆ ತಲುಪುವುದು ಬಹಳ ಕಷ್ಟವೆನಿಸುತ್ತಿತ್ತು. ಆದ್ದರಿಂದ ಮಕ್ಕಳು ಕೇಳುತ್ತಿದ್ದರು, ಬಾಬಾ ಅಲ್ಲಿಗೆ ಹೇಗೆ ಹೋಗುವುದು? ಬಾಬಾ ಹೇಳಿದರು, ಮಕ್ಕಳಿಗೆ ಏನು ತಾನೇ ಕಷ್ಟವಿದೆ, ತಂದೆಯಂತೂ ಜೊತೆ ಇದ್ದಾರೆ, ಯಾವುದಾದರೊಂದು ಸಾಧನವನ್ನು ಲಭ್ಯ ಮಾಡಿಸುತ್ತಾರೆ. ತಂದೆಯು ಹೇಳುತ್ತಲೇ ಆ ಸಮಯದಲ್ಲಿ ಪ್ರತಿಯೊಬ್ಬರ ಎದುರಿಗೆ ವುಡನ್ ಮಂಚದ ರೀತಿಯಲ್ಲಿ ಒಂದು ತಲುಪುತ್ತದೆ. ಪ್ರತಿಯೊಬ್ಬರ ಹತ್ತಿರದಲ್ಲಿ ಒಂದೊಂದು ವುಡನ್ ಮಂಚ. ಹಾಗೂ ಬಾಬಾ ಹೇಳಿದರು, ಇದರಲ್ಲಿ ಕುಳಿತುಕೊಳ್ಳಿ. ಹಾಗೂ ಅದರಲ್ಲಿ ಕುಳಿತುಕೊಳ್ಳುತ್ತಲೇ ವುಡನ್ ಮಂಚದ ಸ್ಟೆಪ್ನಲ್ಲಿ ಬರೆದಿತ್ತು, ತಂದೆಯ ಶ್ರೀಮತವನ್ನು ಪಾಲನೆ ಮಾಡುವವರು. ನಂತರ ಯಾರು ಶ್ರೀಮತವನ್ನು ಪಾಲನೆ ಮಾಡುತ್ತಿದ್ದರು ಹೆಜ್ಜೆಯನ್ನು ಇಡುತ್ತಲೇ ಹಾಗೂ ಯಾರು ಶ್ರೀಮತದಲ್ಲಿ ಕೆಲವನ್ನು ಮಿಕ್ಸ್ ಮಾಡುತ್ತಿದ್ದರು ಆಗ ಹೆಜ್ಜೆ ಇಡುತ್ತಲೇ ಆ ಸ್ಟೆಪ್ ಮೇಲೆ ಹೋಗುತ್ತಿತ್ತು, ಕೆಲವೊಮ್ಮೆ ಈ ಕಡೆ ಆ ಕಡೆ ಹೋಗುತ್ತಿತ್ತು. ನಂತರ ಬಾಬಾ ಮತ್ತೆ ಅವರಿಗೆ ನೆನಪನ್ನು ತರಿಸುತ್ತಿದ್ದರು, ಮಕ್ಕಳೇ ಶ್ರೀಮತದ ರಿಯಲ್ ಸ್ಥಿತಿನಲ್ಲಿ ಇರುತ್ತಾ ತಮ್ಮ ಹೆಜ್ಜೆಯನ್ನಿಡಿ. ನಂತರ ಹೆಜ್ಜೆಯನ್ನು ಇಡುತ್ತಾ ಒಳಗೆ ಹೋದರೆ ಅದನ್ನು ಹಿಡಿದುಕೊಳ್ಳಲು ಹ್ಯಾಂಡಲ್ ಇತ್ತು. ಹಾಗೂ ಆ ಹ್ಯಾಂಡಲ್ನ್ನು ನೋಡುತ್ತಾ ಬಹಳ ಮಕ್ಕಳು ಅಹಂಭಾವದಲ್ಲಿ ಬಂದು ಅಡಿಷನ್ ಮಾಡುತ್ತಾರೆ, ಈ ಹ್ಯಾಂಡಲ್ ಚೆನ್ನಾಗಿಲ್ಲ, ಇದು ಈ ರೀತಿ ಇರಬೇಕಿತ್ತು ಎಂದು. ಹಾಗೂ ಅಡಿಷನ್ ಮಾಡುತ್ತಲೇ ಹ್ಯಾಂಡಲ್ಗಳು ಕಾಣೆಯಾಗುತ್ತಿದ್ದವು. ನಂತರ ಅವರಿಗೆ ನಾವು ಅಲುಗಾಡಿಸುತ್ತಿದ್ದ ಹಾಗೆ ಅನಿಸುತ್ತಿತ್ತು. ನಂತರ ಮುಂದೆ ಕುಳಿತುಕೊಳ್ಳುವಂತಹ ಸೀಟ್ನಲ್ಲಿ ಅದರಲ್ಲಿ ಬಹಳ ಮಕ್ಕಳು ಕುಳಿತುಕೊಳ್ಳುತ್ತಿದ್ದಂತೆ ಬಹಳ ಮಕ್ಕಳು ಕರೆಕ್ಷನ್ ಮಾಡುತ್ತಿದ್ದರು. ಕರೆಕ್ಷನ್ ಮಾಡುತ್ತಲೇ ಸೀಟ್ಗಳು ಕಾಣೆಯಾಗುತ್ತಿದ್ದವು ಹಾಗೂ ಬಾಬಾ ಎಂದು ಕರೆಯುತ್ತಿದ್ದರು. ಬಾಬಾರವರು ಏನು ಹೇಳಿದರೆಂದರೆ, ಮಕ್ಕಳೇ, ಏನು ಮಾಡಬೇಕೆಂದರೆ ನಿಮ್ಮ ಗುರಿಯನ್ನು ತಲುಪಬೇಕೆಂದರೆ ಪುರುಷಾರ್ಥ ಎಲ್ಲರೂ ಚೆನ್ನಾಗಿ ಮಾಡುತ್ತಿದ್ದಾರೆ, ಪರಿಶ್ರಮವನ್ನು ಪಡುತ್ತಿದ್ದಾರೆ. ಮಧ್ಯ ಮಧ್ಯದಲ್ಲಿ ಕೆಲವೊಮ್ಮೆ ಶ್ರೀಮತದೊಳಗೆ ತಮ್ಮ ಮನ್ಮತವನ್ನು ಆ್ಯಡ್ ಮಾಡಿಬಿಡುತ್ತಾರೆ. ಹೆಜ್ಜೆ ಇಡುತ್ತಿದ್ದರೂ ಮನ್ಮತವನ್ನು ಆ್ಯಡ್ ಮಾಡುತ್ತಲೇ ಹೆಜ್ಜೆ ಒಳ್ಳೆಯದು ಇಡುತ್ತಿದ್ದರು, ಆದರೆ ಅದರೊಳಗೆ ಅಲುಗಾಡತೊಡಗುತ್ತಾರೆ. ನಂತರ ಬಾಬಾ ಹೇಳಿದರು, ಎಲ್ಲಿ ಅಡಿಷನ್ ಮಾಡಲು ಪ್ರಾರಂಭ ಮಾಡುತ್ತಾರೆ, ತಂದೆಯು ಏನು ಹೇಳಿದ್ದಾರೆ ಆ ಮಾತುಗಳಲ್ಲಿ ತಮ್ಮ ಮಾತನ್ನು ಮನ್ಮತವನ್ನು ಆ್ಯಡ್ ಮಾಡುತ್ತಾರೆ. ಅದರಿಂದ ತಂದೆಯ ಸಹಯೋಗದ ಕೈಗಳಿದ್ದರೂ ಅದರ ಅನುಭವ ಮಾಡಲು ಆಗುವುದಿಲ್ಲ. ಮೂರನೆಯದಾಗಿ ಬಾಬಾ ಹೇಳಿದರು, ಬಹಳ ಮಕ್ಕಳು ಈಗಲೂ ಇದೆ, ಇಡೀ ಸಮಯ ಎಲ್ಲಿಯ ಮಾತಿನಲ್ಲಿ ಅನ್ಯರ ಅಥವಾ ಯಾವುದಾದರೂ ಮಾತನ್ನು ಕರೆಕ್ಟ್ ಮಾಡುವುದರಲ್ಲಿ ಅವರ ಸಮಯವನ್ನು ವೇಸ್ಟ್ ಮಾಡುತ್ತಾರೆ. ಅದರಲ್ಲಿ ಟೈಮ್ ವೇಸ್ಟ್ ಆಗುತ್ತಲೇ ಸಂಪನ್ನತೆಯು ಎದುರಿಗೆ ಕಾಣಿಸುತ್ತಿದ್ದರೂ ಅವರಿಗೆ ಬಹಳ ದೂರ ಅನಿಸುತ್ತದೆ. ಅದಕ್ಕೆ ಬಾಬಾ ಹೇಳಿದರು, ತಂದೆಯಂತೂ ಮಕ್ಕಳಿಗೆ ಮೊದಲಿಂದಲೇ ಎಷ್ಟು ಸುಂದರ ಜವಾಬ್ದಾರಿ ಕೊಟ್ಟಿದ್ದಾರೆ. ತಂದೆಯು ಮಕ್ಕಳಿಗೆ ವಿಶ್ವ ಪರಿವರ್ತನೆಯ ಕಾರ್ಯದ ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ದಾರೆ. ಮಕ್ಕಳು ಮಾಡುತ್ತಲೂ ಇದ್ದಾರೆ. ಆದರೆ ಅದರಲ್ಲಿ ಮನ್ಮತದ ಅಡಿಷನ್ ಹಾಗೂ ಇನ್ನೊಬ್ಬರ ಕೊರತೆಗಳ ಕರೆಕ್ಷನ್ನನ್ನು ಆ್ಯಡ್ ಮಾಡುತ್ತಾರೆ. ಆಗ ಅದರ ಕಾರ್ಯದಲ್ಲಿ ಸಫಲತೆ ಏನು ಸಿಗಬೇಕಿತ್ತು, ಗುರಿಯೊಳಗೆ ತಲುಪಬೇಕಿತ್ತು, ಅಂತಹವರು ಮಧ್ಯದಲ್ಲಿ ನಿಲ್ಲುತ್ತಿದ್ದರು. ನಂತರ ಬಾಬಾ ವುಡನ್ ಮಂಚದಲ್ಲಿ ಪುನಃ ಮಕ್ಕಳನ್ನು ಕೂರಿಸಿ ಹಾಗೂ ಮತ್ತೆ ನೆನಪನ್ನು ತರಿಸಿದರು. ಆಗ ಎಲ್ಲರೂ ಯೋಚನೆ ಮಾಡುತ್ತಾ ಬಾಬಾ ಹೇಳಿದರು, ಡ್ರಾಮಾದ ಪ್ರತಿಯೊಂದು ದೃಶ್ಯ ಕಲ್ಯಾಣಕಾರಿಯಾಗಿದೆ. ಪ್ರತಿಯೊಂದು ಮಗುವಿನ ವಿಶೇಷತೆ ಏನಿದೆ, ಪಾತ್ರವಿದೆ, ತಮ್ಮ ಸಮಯಾನುಸಾರ ಅವರಿಗೆ ಹೇಗೆ ತಂದೆಯ ಮುಖಾಂತರ ಸಿಕ್ಕಿದೆ ಹಾಗೆಯೇ ಅವರ ಪುರುಷಾರ್ಥ ಅನುಸಾರ ಮಾಡುತ್ತಿದ್ದಾರೆ. ಆದ್ದರಿಂದ ಪ್ರತಿಯೊಬ್ಬರ ಪಾತ್ರವನ್ನು ನೋಡುತ್ತಾ ಮಕ್ಕಳಿಗೆ ಖುಷಿ ಹಾಗೂ ಮಕ್ಕಳ ಏನು ಗುಣವಿದೆ ಅದರ ಗುಣಗಾನವನ್ನು ಮಾಡಿ. ನಂತರ ಮೂರನೇ ಮಾತಿಗೆ ಬಾಬಾ ಹೇಳಿದರು, ಗಮನ ಇಟ್ಟುಕೊಳ್ಳಬೇಕಾಗಿದೆ. ತಂದೆಯು ಮಕ್ಕಳನ್ನು ಸ್ವ ಅಭಿಮಾನದ ಸೀಟ್ನಲ್ಲಿ ಅಧಿಕಾರಿಯಾಗಿ ಕೂರಿಸಿದ್ದಾರೆ. ಅದಕ್ಕೆ ತಂದೆಯು ಅಧಿಕಾರಿಯಾಗಿ ಕೂರಿಸಿದ್ದಾರೆ. ಆ ಸೀಟ್ ಎಷ್ಟು ಪವರ್ಫುಲ್ ಇದೆ, ಅದರೊಳಗೆ ಸರ್ವಶಕ್ತಿಯು ಸಮಾವೇಶವಾಗಿದೆ. ಅದರಿಂದ ಸರ್ವಶಕ್ತಿಗಳ ಅನುಭವವನ್ನು ಮಾಡುತ್ತಾ ತಮ್ಮ ಭವಿಷ್ಯ ಮಾಡೆಲ್ನ ಎದುರಿಗೆ ತಂದು ಭವಿಷ್ಯ ಗುರಿಯೆಡೆಗೆ ತಲುಪಬೇಕಾಗಿದೆ ಹಾಗೂ ಹೊಸ ಪ್ರಪಂಚದ ಕಾರ್ಯವನ್ನು ಬೇಗನೆ ಸಂಪನ್ನ ಮಾಡಬೇಕಾಗಿದೆ. ನಂತರ ಎಲ್ಲರೂ ಹಾರುತ್ತಾರೆ ಹಾಗೂ ಪರ್ದೆಯು ಆಟೋಮೆಟಿಕ್ ಆಗಿ ತೆರೆಯುತ್ತಿತ್ತು. ಪರ್ದೆಯ ಹಿಂದೆ ಹೊಸ ಪ್ರಪಂಚದ ಹೊಸ ಸುಂದರ ಮಾಡೆಲ್ ಹಾಗೂ ವಿಶ್ವ ಗ್ಲೋಬ್ ಇತ್ತು. ನಾಲ್ಕು ಕಡೆ ಲೈಟ್ ಹಾಗೂ ಸುಂದರ ದೃಶ್ಯ ಕಾಣಿಸುತ್ತಿತ್ತು. ಬಾಬಾ ಹೇಳಿದರು, ಈಗ ತಂದೆಯಂತೂ ಮಾಡೆಲ್ನು ಎದುರಿಗೆ ಕೊಟ್ಟಿದ್ದಾರೆ, ಆದರೆ ಮಾಡೆಲ್ನು ಕೂಡ ಪ್ರತ್ಯಕ್ಷ ರೂಪ ಮಾಡುವ ಕಾರ್ಯವೇನಿದೆ ತಂದೆ ಮಕ್ಕಳಿಗೆ ಕೊಟ್ಟಿದ್ದಾರೆ. ಈಗ ಮಕ್ಕಳು ಈ ಕಾರ್ಯವನ್ನು ತೀವ್ರಗತಿಯಿಂದ ಹಾಗೂ ಮನಸ್ಸಿನ ಸತ್ಯತೆ ಹಾಗೂ ಲಗನ್ನಿಂದ ಮಾಡಬೇಕಿದೆ ಹಾಗೂ ಈ ಕಾರ್ಯ ಬೇಗನೆ ಸಂಪನ್ನವಾಗುತ್ತದೆ. ನಂತರ ಬಾಬಾ ಎಲ್ಲರಿಗೂ ನೆನಪನ್ನು ಕೊಡುತ್ತಿದ್ದರು. ನಂತರ ಬಾಬಾ ಹೇಳಿದರು, ತಂದೆಯ ಮನೆಗೆ ಮಕ್ಕಳು ಬಂದಿದ್ದಾರೆ. ತಂದೆ ಲಾಡ್ಲೆ ಮಕ್ಕಳನ್ನು ನೋಡಿ ಪ್ರೀತಿಯನ್ನು ಮಾಡುತ್ತಿದ್ದರು ಹಾಗೂ ಬಾಬಾ ದೃಷ್ಟಿ ಕೊಡುತ್ತಿದ್ದರು ಹಾಗೂ ಪ್ರತಿಯೊಬ್ಬರಿಗೂ ಯಾವುದಾದರೊಂದು ವರದಾನ ಸಿಗುತ್ತಿತ್ತು. ನಂತರ ಬಾಬಾನಿಗೆ ಭೋಗ ಸ್ವೀಕಾರ ಮಾಡಲಾಯಿತು ಹಾಗೂ ಭೋಗ ಸ್ವೀಕಾರ ಮಾಡಿದ ನಂತರ ಯಾರ ಭೋಗವಿತ್ತು ಅದನ್ನು ಬಾಬಾಗೆ ಹೇಳಲಾಯಿತು. ಬಾಬಾರವರು ಎಲ್ಲರನ್ನೂ ಎಮರ್ಜ್ ಮಾಡುತ್ತಾ ಅವರಿಗೂ ದೃಷ್ಟಿ ಕೊಡುತ್ತಾ ಬಹಳ ಪ್ರೀತಿಯಿಂದ ವಿಶೇಷ ಅನುಭವ ಮಾಡಿಸುತ್ತಿದ್ದರು. ಓಂ ಶಾಂತಿ.